ಸಾಕುಮಗಳು, ತರಾಸು, ತುಳುಕಿನ ರಾಮಸ್ವಾಮಿ ಸುಬ್ಬರಾವ್ ಬರೆದಿರುವಂತಹ ಪ್ರಮುಖ ಕಾದಂಬರಿಗಳಲ್ಲಿ ಕೂಡ ಇದು ಒಂದು. ಈ ಕಾದಂಬರಿಯ ಪ್ರಮುಖ ಪಾತ್ರಗಳೆಂದರೆ ನಾಗಮ್ಮ, ನೀಲಮ್ಮ, ಅನಂತ ಪಂಡಿತರು ಮತ್ತು ಲಕ್ಷ್ಮಿ. ಈ ಕಾದಂಬರಿಯ ದುರಂತದಲ್ಲಿ ಮುಕ್ತಾಯವಾಗುವ ವ್ಯಕ್ತಿಗಳಾರು ಸ್ವಭಾವತಃ ಕೆಟ್ಟವರಲ್ಲ ಮತ್ತು ಬಾಳುಗಡುಕರೂ ಅಲ್ಲ. ಸನ್ನಿವೇಶಗಳ ಸೆಳೆತಕ್ಕೆ ಸಿಕ್ಕಿ ಅವರ ಬಾಳು ಅಪಮೃತ್ಯುವಿನಲ್ಲಿ, ಕಣ್ಣೀರಿನ ನಿಲುದಾಣದಲ್ಲಿ, ವಿಫಲತೆಯ ರೇವೆಯಲ್ಲಿ ಮುಕ್ತಾಯವಾಗುತ್ತದೆ. ಈ ಕಾದಂಬರಿಯ ಕೇಂದ್ರ ಪಾತ್ರಗಳೆಂದು ಹೇಳಬಹುದಾದ ನಾಗಮ್ಮ, ನೀಲಮ್ಮ, ಅನಂತ ಪಂಡಿತರು ಮತ್ತು ಲಕ್ಷ್ಮಿಯ ಬಾಳ ದುರಂತಕ್ಕೆ ಅಪ್ರತ್ಯಕ್ಷವಾಗಿಯೂ ಪ್ರತ್ಯಕ್ಷವಾಗಿಯೂ ಕಾರಣರಾಗುವವರು ಜನರೇ. ಈ ಕಾದಂಬರಿಯನ್ನು ನಾನು ಓದಲು ಕುಳಿತಾಗ ತುಂಬ ಸಮಯದ ಅವಶ್ಯಕತೆ ಇದೆ ಎಂದು ಭಾವಿಸಿದ್ದೆ. ಆದರೆ ಕಾದಂಬರಿಯನ್ನು ಓದುತ್ತಾ ಓದುತ್ತಾ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. ಅಪಮೃತ್ಯುವಿನಲ್ಲಿ ಬಲಿಯಾದ ನಾಗಮ್ಮ, ನೀಲಮ್ಮ, ಅನಂತ ಪಂಡಿತರು ಮತ್ತು ಲಕ್ಷ್ಮಿಗೂ ಮುಂದಿನ ಜನ್ಮದಲ್ಲಾದರೂ ಒಳ್ಳೆಯ ಜೀವನ ನೀಡಲಿ. ಓದಲು ಬಯಸುತ್ತಿದ್ದರೆ ಈ ಕಾದಂಬರಿಯನ್ನು ಒಮ್ಮೆಯಾದರೂ ಓದಿ ನೋಡಿ.